ರಾಜೀನಾಮೆ ಕೊಡದೆ ನಮ್ಮ ನೌಕರರ ಒಕ್ಕೂಟದ ವತಿಯಿಂದ ನಾವು ನಮ್ಮ ಬ್ಯಾಂಕಿನ ಮಾನ್ಯ ಅಧ್ಯಕ್ಷರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇವಾಗ

के बेने वरि ಇದರ ಬಗ್ಗೆ ಸಂತೋಷವಾಗಿ ವಿಚಾರ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು ಅದೇ ರೀತಿ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ತಮಗೂ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಯಾವುದೇ ಥರ ಬ್ಯಾಂಕಿನ ವ್ಯವಹಾರವನ್ನು ಒಂದು ಒಂದು ತಡೆ ಮಾಡದೆ ಸ್ಟ್ರೈಕನ್ನು ಹಿಂದೆಗೆದುಕೊಂಡು ತಾವು ಮನವಿಯನ್ನು ಕೊಡುವ ಮುಖಾಂತರ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದೀರಿ ಈಗಾಗಲೇ ತಾವು ಕೂಡ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಈ ಕ್ರಮವನ್ನು ಕೊಟ್ಟು ತಮಗೆ ಅಭಿನಂದನೆಗಳು ಕೂಡ ಸಲ್ಲಿಸಿ ಇದರ ಬಗ್ಗೆ ಮುಂದಿನ ದಿನವಾದ ಯಾವುದೇ ಥರ ತಮ್ಮ ಜೊತೆಗೆ ನಾವು ನಿರ್ದೇಶಕ ಮಂಡಳಿಯವರು ಕೂಡ ಇರ್ತೀವಿ ಅಂತ ಹೇಳಿ ಇದನ್ನು ಕುಲಂಕಾಗಿ ವಿಚಾರ ಮಾಡಿ ಈಗಾಗಲೇ ನಾವು ನಿರ್ದೇಶಕ ಮಂಡಳಿ ಒಂದು ಎಮರ್ಜೆನ್ಸಿ ಮೀಟಿಂಗ್ ಅನ್ನು ನಿನ್ನೆನೇ ಕರೆದು ತಮ್ಮ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಂಧಾನ ಮುಂದೆ ಕೂಡ ಸಂಧಾನ ಮಾಡಿ ಈ ಒಂದು ವಿಷಯವನ್ನು ಮುಗಿಸಲು ಪರವಾಗಿ ಪ್ರಯತ್ನವನ್ನು ಮಾಡ್ತೇನೆ ಅಂತ ಬಯಸ್ತೇನೆ ಸರ್ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್ ಬ್ಯಾಂಕಿನ ಬಗ್ಗೆ ತಪ್ಪು ಮಾಹಿತಿಯನ್ನು ಹೇಳಿ ಆಮೇಲೆ ನಮ್ಮ ಮೇಲೆ ಸುಮಾರು ಆರೋಪಗಳು ಮಾಡಿದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತ ಹೇಳಿ ನಮ್ದು ಒಂದು ಮನವಿ ಇದೆ ಬ್ಯಾಂಕಿನ ಮೇಲೆ ಯಾರಾದರೂ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟರೆ ಅವ್ರ ಮೇಲೆ ನಾವು ಕಡಿಮೆ ತೊಗೊಳ್ಬೇಕು ಬ್ಯಾಂಕಿನಿಗೆ ಏನೇ ಇರಲಿ ನಮ್ದು ವೈಯಕ್ತಿಕವಾಗಿ ಜಗಳ ಯಾರಾದರೂ ಕೂಡ ಇರ್ಬೋದು ಅದು ಬ್ಯಾಂಕಿನ ಮೇಲೆ ಏನಕ್ಕರ ವೈಯಕ್ತಿಕ ಘಟನೆ ಅಥವಾ ಬ್ಯಾಂಕಿನ ಮೇಲೆ ಯಾರಾದ್ರು ಮಾತಾಡ್ರಿ ನಾವೆಲ್ಲರೂ ಇಲ್ಲ ನಾವು ನೋಡಿಲ್ಲ ನೋಡಿದ ನಂತರ ಅದನ್ನ ನೋಡ್ಬೇಕು ಸರ್ ಈಗ ಸೌದಿಯವ್ರು ಹೇಳ್ತಿದ್ದಾರೆ ಸರ್ ನಾವೊಂದು ವೆಣ್ಣಿನ ಇನ್ನೊಂದು ಇಂತ ಕೇಳ್ತೇವೆ ಸರ್ ಇದು ಅವರು ಹಳಿಯನ್ನ ವರ್ಗಾವಣೆ ಲಂಪ್ ಪಾತ್ರ ಇಂತ ಹೇಳ್ತಾರೆ ನಾವು ಏನತ್ರ ಇನ್ವಾಲ್ವ ಸರ್ ಅದು ಯಾರು ಕಾಯ್ದೆ ಯಾರು ಮಾಡಿದ್ರಿ ಸರ್ ಅಲ್ಲ ಕಾಯ್ದೆ ನಾವು ಬೋರ್ಡ್ದವರು ಮಾಡಿದ್ದೀವಿ ಅದು ಅದನ್ನ ಎಲ್ಲರಿಗೂ ಹೇಳಿದಾರೆ ಬೋರ್ಡ್ನಲ್ಲಿ ನೋಡಿರಿ ಇನ್ನೂವರೆಗೆ ಡೇನುಗಳು ಬ್ಯಾಂಕಿನಲ್ಲಿ ಒಂದು ಸೂಚಕರು ನಡಿಬೇಕಾದರೆ ಮೂರು ವರ್ಷ ನಂತರ ಎಲ್ಲರೂ ಟ್ರಾನ್ಸ್ಫರ್ ಆಗಬೇಕು ಅದು ಇನ್ನೂವರೆಗೆ ನಮ್ಮಲ್ಲಿ ಆಗಿದ್ದಿಲ್ಲ ವಿಶೇಷವಾಗಿ ನಮ್ಮ ಎಲ್ಲ ನಿರ್ದೇಶಕರು ಸಭೆಯಲ್ಲಿ ನಾನು ಇಟ್ಟಾಗ ಹತ್ತು ವರ್ಷ ನಂತರ ಅದನ್ನು ಮಾಡೋಣ ಅಂತಿದ್ದಾಗ ಎಲ್ಲರೂ ಸೇರಿ ಐದು ವರ್ಷ ನಂತರ ಒಂದೇ ಜಾಗಟ್ಟಿದ್ದಾರೆ ಅವ್ರು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಒಂದು ವಿಷಯ ಒಂದು ಒಂದು ಸವಾಲುಮತದ ಪಾಸ್ ಮಾಡಿದ್ದಾರೆ ಅದರವಾಗಿ ಮೊದಲನೇದಾಗಿ ನಾವು ಟಿ ಜಿ ಓ ಪ್ರಾರಂಭ ಆಗಿದ್ದೆವು ಇಶ್ಯೂಗಳಂದರೆ ಈಗ ಮಾರ್ಚ್ ಬರೋದರಿಂದ ಮಾರ್ಚ್ವರೆಗೆ ಯಾರನ್ನೂ ಟ್ರಾನ್ಸ್ಫರ್ ಮಾಡ್ಬಾರ್ದು ಅಥವಾ ಹೊಸ ಬ್ರ್ಯಾಂಚ್ಗೆ ಹೋಗೋದ್ರಿಂದ ಅಲ್ಲಿ ಸ್ವಲ್ಪ ವ್ಯವಹಾರಕ್ಕೆ ಅರ್ಚನೆ ಆಗ್ಬೋದು ಅಂತ ಹೇಳ್ಬೋದು ಮಾರ್ಚ್ ನಂತರ ಬ್ಯಾಂಕ್ ಮ್ಯಾನೇಜರ್ ಇರ್ಬೋದು ಮತ್ತು ಬ್ಯಾಂಕ್ ಇನ್ಸ್ಪೆಕ್ಟರ್ ಇರ್ಬೋದು ಇವ್ರನ್ನ ಪ್ರಾರಂಭ ಮಾಡಿ ನಂತರ ಕೆಲರಿಕೆಲ್ಲವ ಅಂದರೆ ಒಮ್ಮೆ ಎಲ್ಲ ಬ್ಯಾಂಕಿನಾಗ ಮಾಡಬೇಕಂತ ಬರೋದಲ್ಲ ಹಂತ ಹಂತವಾಗಿ ಮಾಡಬೇಕಂತಿರ್ಬೋದು ಮತ್ತು ಇನ್ನೆಂದರು ಕೂಡ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಸ ನಮ್ಮ ನಿರ್ದೇಶಕರು ಕೂಡ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಕಾರ್ಮಿಕರು ಕೂಡ ಅದಕ್ಕೆ ಸಹಕಾರ ಮಾಡಿದ್ದೀವಿ ಅದರದ್ದೇನೂ ಪಾತ್ರ ಇಲ್ಲ ಅದನ್ನ ಅದು ತಪ್ಪು ತಿಳ್ಕೋಕೆ ಅದಕ್ಕೆ ಏನೋ ಪಾತ್ರ ಇಲ್ಲ ಅಂತ ನಾನು ಹೇಳ್ತೀನಿ ಯಾರದು ಪಾತ್ರ ಇಲ್ಲ ನಾವು ನಿರ್ದೇಶಕ ಮಂಡಳಿಯ ಅಧ್ಯಕ್ಷಿಯಾಗಿ ನಾವು ನಿರ್ಣಯವನ್ನು ತಗೋದೆ ಹೊರತಿದ ಯಾರು ಒತ್ತಬೇಡಿ ಪೇಕೆ ಬೇಕು ನ್ಯಾಯಾ ಬೇಕು ಬೇಕು ನ್ಯಾಯಾ ಬೇಕು ಏನೇ ಬರಲಿ ಏನೇ ಬರಲಿ ಈಗ ಡಿ ಸಿ ಸಿ ಬ್ಯಾಂಕಿನ ನೌಕರರು ನಮಗೆ ನ್ಯಾಯವನ್ನು ದೊರಕಿಸಿ ಕೊಡಬೇಕಂತೇಳಿ ತಮ್ಮ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ ಅನ್ನ ಸಾಹೇಬ್ ಅವರಿಗೆ ಮನವಿಯನ್ನು ಅರ್ಪಿಸಿದ್ದಾರೆ ಇನ್ನು ಅವರು ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಕಚೇರಿಗೆ ಹೋಗ್ತಾರೆ ಅಲ್ಲೂ ಕೂಡ ಮನವಿ ಕೊಡ್ತಾರೆ ಡಿ ಸಿ ಆಫೀಸ್ಗೆ ಹೋಗ್ತಾರೆ ಅಲ್ಲೊಂದು ಮನವಿಯನ್ನು ಕೊಡ್ತಾರೆ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾರೆ ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಇದು ನಿಮ್ಮ ಸುದ್ದಿ ಡಾಟ್ ಕಾಮ್ ನಮಸ್ಕಾರ